ಚೆನ್ನಾಗಿದೆ ಸರ್ ಪಿಕ್ಚರು. ಖುಷಿ ಆಯಿತು ಫಿಲ್ಮ್ ನೋಡಿ. ಒಬ್ಬರ ಜೀವನದಲ್ಲಿ ಕಹಿ ಘಟನೆಗಳು, ಸಿಹಿ ಘಟನೆಗಳು ಎಲ್ಲ ಬರ್ತವೆ. ಆದರೆ ಮನುಷ್ಯನ ಜೀವನ ತಿರುಗ್ಕೊಳ್ಳೋದಕ್ಕೆ ಇದು ನೋಡಿ ತಿಳ್ಕೊಂಡು ಒಳ್ಳೆಯದು. ಎಲ್ಲರೂ ಬಂದು ನೋಡ್ರಿ ಪಿಕ್ಚರು.
ಚೆನ್ನಾಗಿದೆ ಸೀರಿಯಲ್. ಸ್ಟೋರಿ ಅಲ್ಲ, ಕತೆ ಅಲ್ಲ, ಇದು ಜೀವನ. ಚೆನ್ನಾಗಿದೆ. ಜೀವನದಲ್ಲಿ ನೋಡ್ಬೇಕು, ಎಲ್ಲ ಜನ ನೋಡ್ಬೇಕು. ಈ ಥರ ಸ್ಟೋರಿ ಚೆನ್ನಾಗಿದೆ. ಅದರಲ್ಲಿ ಬಾಲು ಮೂವಿನ ನಮ್ಮ ಜೀವ ಇನ್ನೂ ಒಂದು ಹೀರೋ ಆಗ್ಬೇಕು. ಈ ಬಾಲು ಹೀರೋ ಆಗಿದಾರಲ್ಲ, ಜೀವ ರಚ್ಚು ಜೀವ ಹೀರೋ ಆಗಬೇಕು.
ಓಕೆ, Olavina Payana ಇದು ಹೊಸ ಟೀಮ್ ಅಂತ ಅನಿಸ್ತಾನೆ ಇಲ್ಲ ನನಗೆ. ಇದು ಎಕ್ಸ್ಪೀರಿಯನ್ಸ್ ಅನ್ನೋ ಥರ ಇದೆ. ಆ ಸ್ಕ್ರೀನ್ ಪ್ಲೇ ಆಗ್ಬೋದು, ಆ ಮ್ಯೂಸಿಕ್ ಆಗ್ಬೋದು, ಆ ಹಿಂದೆಗಡೆಯಿಂದ ನಂಗೆ ಬ್ಯಾಕ್ಗ್ರೌಂಡ್ ಬಂದಾಗ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಇದು ಹೊಸ ಟೀಮ್ ಅಲ್ಲ, ಇದು ಹಳೆ ಟೀಮ್, ಎಕ್ಸ್ಪೀರಿಯನ್ಸ್ ಟೀಮ್ ಮಾಡಿರೋದು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಇದು ಪ್ರೋತ್ಸಾಹಿಸಿ. ಯಾಕಂದರೆ ಇದರಲ್ಲಿ ಒಬ್ಬ ಹಳ್ಳಿ ಹುಡುಗನ ಸ್ಟೋರಿ ಇದೆ. ಆ ಸ್ಟೋರಿ ನಮಗೆ ಲಿಂಕ್ ಆಗುತ್ತೆ, ನಮ್ಮ ಲೈಫಿಗೆ ಲಿಂಕ್ ಆಗುತ್ತೆ. ಬೆಂಗಳೂರಲ್ಲಿ ಎಷ್ಟು ಕಷ್ಟ ಇದೆ, ಹೆಂಗೆ ಲೈಫ್ನ ಲೀಡ್ ಮಾಡ್ತಾ ಇದೀವಿ, plus love story, plus tragedy ಎಲ್ಲನೂ ತೋರಿಸಿದ್ದಾರೆ. ಒಂದೇ ಜನಕ್ಕೆ ಅಂತಲ್ಲ, ಎಲ್ಲ ಸೀಮಿತವಾದ ಜನಕ್ಕೆ, ಅಂದರೆ ಹುಡುಗರಿಗೆ ಆಗ್ಬೋದು, ಅಂಕಲ್ಗೆ ಆಗ್ಬೋದು, ಯಂಗ್ಸ್ಟರ್ಸ್ಗೆ ಆಗ್ಬೋದು, ಮತ್ತು ಅಜ್ಜ ಅಜ್ಜಿಗೆ ಆಗ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಫಿಲಮ್. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ನಮಸ್ಕಾರ.
ಹೇಗಿದೆ ಮೇಡಮ್? ಸರ್, ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಇಷ್ಟ ಆಯ್ತಾ?
ಹಾ, ಇಷ್ಟ ಆಯ್ತು, ಚೆನ್ನಾಗಿದೆ.
ಫಸ್ಟ್ ಪಿಕ್ಚರ್ ನೋಡ್ತಾ ಇರೋದು.
ಸರ್, ಎಲ್ಲ ಕಡೆ ನೋಡಿ.
ನಿಜವಾಗಿ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಸೀನ್ ನೋಡಿ, ಅಯ್ಯ ನೋಡಿ, ನಿಜ ಚೆನ್ನಾಗಿದೆ.
Thank you.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಲ್ಲಿ ನೋಡಬೇಕು. ಫ್ಯಾಮಿಲಿ ಸಹಿತ ನೋಡೋ ಪಿಕ್ಚರ್ ಇದು. Thank you.
Movie. ನಾವು ಮಂಗಳೂರಿಂದ ಬಂದಿದ್ದೀವಿ ಇವತ್ತು ಇಲ್ಲಿ ಮೂವಿ ನೋಡೋಕ್ಕೆ. ಎಲ್ಲರೂ ಥಿಯೇಟರಿಗೆ ಬಂದು ದಯವಿಟ್ಟು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಮೂವಿ. ಎಲ್ಲ ಆ್ಯಕ್ಟಿಂಗ್, ಇನ್ಕ್ಲೂಡಿಂಗ್ ಸಣ್ಣ ಮಗುದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರಲ್ಲಿ ಬಂದು ನೋಡಿ. Thank you.